ಸುಕ್ಷೇತ್ರ ನವಲಿ ಶ್ರೀ ಜಡಿಯ ಶಂಕರಲಿಂಗ ದೇವಸ್ಥಾನದಲ್ಲಿ ವಿಶೇಷ ಪೂಜೆ. ದೀಪಾವಳಿಯು ಎಲ್ಲರ ಬಾಳಲ್ಲಿ ಬೆಳಕಾಗಲಿ. ಚನ್ನಪ್ಪ ಹರಸೂರ್, ಲಿಂಗಸೂಗೂರ್, ನವಲಿ. ಭಾರತೀಯ ಸಂಸ್ಕೃತಿಯಲ್ಲಿ ದೀಪಾವಳಿ ಹಬ್ಬವು ವಿಶೇಷವಾದದ್ದು ಹಾಗೂ ಎಲ್ಲರ ಬಾಳಿನಲ್ಲಿಯೂ ಬೆಳಕಾಗಲಿ, ಕತ್ತಲೆಯಿಂದ ಬೆಳಕಿನಡೆಗೆ ನಮ್ಮ ಬಾಳು ಸಾಗಲಿ ಎಂದು ಗುರು ಹಿರಿಯರು ಹೇಳಿದ ಹಾಗೆ ಜೀವನದಲ್ಲಿ ಕಷ್ಟ ಸುಖ ಎರಡೂ ಒಂದು ಮುಖದ ನಾಣ್ಯವಿದ್ದಂತೆ. ಎರಡನ್ನೂ ನಾವು ಸಮಾನವಾಗಿ ತೆಗೆದುಕೊಂಡರೆ ನಮ್ಮ ಬಾಳು ಜೀವನ ಸಾರ್ಥಕವಾಗುತ್ತದೆ ಎಂದು ಹೇಳಿದರು. ಬಣಗಾರ್ ಸಿಂಪಿ ಸಮಾಜದ ಆರಾಧ್ಯ ಕುಲದೇವರು ಜಡಿಯ ಶಂಕರಲಿಂಗ ದೇವಸ್ಥಾನದಲ್ಲಿ ಪ್ರತಿ ಅಮಾವಾಸ್ಯೆಯು ವಿಶೇಷ ಪೂಜೆ ಹಾಗೂ ಅನ್ನದಾಸೋಹ. ಸುಮಾರು 350ಕ್ಕೂ ಹೆಚ್ಚಿನ ಸದ್ಭಕ್ತರು ಪ್ರಸಾದ ಸ್ವೀಕರಿಸಿದರು. ಸಮಾಜ ಬಾಂಧವರು ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರತಿ ಊರಿಂದ ಎಲ್ಲ ಸಮಾಜ ಬಾಂಧವರು ಹಾಗೂ ನವಲಿಯ ಸುತ್ತಮುತ್ತ ಸದ್ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಸುಕ್ಷೇತ್ರ ನವಲಿ ಶ್ರೀ ಜಡಿಯ ಶಂಕರಲಿಂಗ ದೇವರ ಆಶೀರ್ವಾದ ಪಡೆಯಬೇಕು. ಎಲ್ಲ ಸದ್ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕೆಂದು ಚೆನ್ನಪ್ಪ ಹರಸೂರ್ ಮಸ್ಕಿ, ಅಧ್ಯಕ್ಷರು, ಬಣಗಾರ ಸಮಾಜ ಬೆಂಗಳೂರು ಸದ್ಭಕ್ತರಲ್ಲಿ ಮನವಿ ಮಾಡಿಕೊಂಡರು. ಸುಕ್ಷೇತ್ರ ನವಲಿ ಶ್ರೀ ಜಡಿಯ ಶಂಕರಲಿಂಗ ದೇವಸ್ಥಾನದಲ್ಲಿ ದೀಪಾವಳಿಯ ಅಮಾವಾಸ್ಯೆಯ ನಿಮಿತ್ತ ಬೆಳಗ್ಗೆ ರುದ್ರಾಭಿಷೇಕ, ವಿಶೇಷ ಪೂಜೆ ಮತ್ತು ಅನ್ನದಾಸೋಹ ಕಾರ್ಯಕ್ರಮ ನಡೆಯಿತು. ಈ ದೀಪಾವಳಿ ಅಮಾವಾಸ್ಯೆ ವಿಶೇಷ ಅನ್ನದಾಸೋಹ ಸೇವೆಯನ್ನ ದಿವಂಗತ ಶ್ರೀಮತಿ ಲಿಂಗಮ್ಮ ಶಂಕರಪ್ಪ ಸಿಂಪಿ ಮಕ್ಕಳು, ಅವರ ಕುಟುಂಬ, ಶಾಂತೇಶ್ ಸಿಂಪಿ ನಿವೃತ್ತ ಕೃಷಿ ಅಧಿಕಾರಿಗಳು, ಗುರುಪಾದಪ್ಪ ಸಿಂಪಿ ನಿವೃತ್ತ ಬ್ಯಾಂಕ್ ವ್ಯವಸ್ಥಾಪಕರು, ಅಶೋಕ್ ಸಿಂಪಿ ನಿವೃತ್ತ ವಾಣಿಜ್ಯ ಅಧಿಕಾರಿಗಳು, ದಿವಂಗತ ಬಸವರಾಜ್ ಸಿಂಪಿ ಇವರ ಕುಟುಂಬದಿಂದ ದೀಪಾವಳಿ ಅಮಾವಾಸ್ಯೆಯ ದಾಸೋಹ ಸೇವೆ ಸಲ್ಲಿಸಿದರು. ಆ ಜಡಿಯ ಶಂಕರಲಿಂಗ ದೇವರು ಆಶೀರ್ವಾದ ಸದಾ ಇವರ ಕುಟುಂಬದ ಮೇಲಿರಲಿ. ಇನ್ನು ಹೆಚ್ಚಿನ ಭಕ್ತಿಯ ಸೇವೆಯನ್ನ ಮಾಡಲು ದೇವರಲ್ಲಿ ಪ್ರಾರ್ಥಿಸೋಣ. ಎಲ್ಲ ಬಣಗಾರ್ ಸಿಂಪಿ ಸಮಾಜ ಬಾಂಧವರು ದೇವರಲ್ಲಿ ಅನ್ನದಾಸೋಹ ಸಮೂಹದಿಂದ ಸಿಂಪಿ ಕುಟುಂಬಕ್ಕೆ ಧನ್ಯವಾದಗಳು. ವಿವಿಧ ಊರುಗಳಿಂದ ಸದ್ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿದರು. ಅನ್ನದಾಸೋಹ ಪ್ರಸಾದ ಸ್ವೀಕರಿಸಿದರು. ನವಲಿ ಸುತ್ತಮುತ್ತಲಿನ ಸದ್ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಶ್ರೀ ಜಡೆಯ ಶಂಕರಲಿಂಗ ದೇವರ ಕೃಪೆಗೆ ಪಾತ್ರರಾದರು. ವರದಿಗಾರರು ಬಿ ಚಂದ್ರಕಾಂತ್ ಅಂಗಡಿ, ಕಿಷ್ಕಿಂದ ನ್ಯೂಸ್, ಲಿಂಗಸೂರು.